ನಮಸ್ಕಾರ, ನಾನು ಶೋಭಾ. ನಾವು ಹಲಸಿನಹಣ್ಣು ತಿಂದ್ಬಿಟ್ಮೇಲೆ ಬೀಜ ಕೂಡ ಸ್ಟೋರ್ ಮಾಡ್ತೀವಿ. ಜಾಸ್ತಿ ಜನ ಇದನ್ನು ಬಿಸಾಕಕ್ಕೆ ಹೋಗಲ್ಲ. ಅಂದರೆ ನಾವು ಮಸಾಲೆ ಸಾಂಬಾರುಗಳಿಗೆ, ಪಲ್ಯಕ್ಕೆ ಎಲ್ಲ ಯೂಸ್ ಮಾಡ್ಕೊತಾನೆ ಇರ್ತೀವಲ್ಲ, ನಾವು ಇದನ್ನು ಸ್ಟೋರ್ ಮಾಡ್ತೀವಿ. ನಾನು ನೋಡಿ ಒಂದು ಎರಡು ದಿನ ಬಿಸಿಲಲ್ಲಿ ಒಣಗಿಸ್ಬಿಟ್ಟಿದ್ದೆ, ಸ್ವಲ್ಪ ಒಣಗಿದೆ. ಇದನ್ನು ಈ ಥರ ಬ್ಯಾಗ್ ಅಂತೂ ಬರುತ್ತೆ, ಎಲ್ಲರ ಮನೆಯಲ್ಲಿ ಇರುತ್ತೆ ಈ ತರಕಾರಿ ಫ್ರೂಟ್ಸ್ ಎಲ್ಲ ತಂದಾಗ, ಅದ್ರ ಬ್ಯಾಗ್ ಒಳಗಡೆಗೆ ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ಗಂಟು ಹಾಕ್ಕೊಬಿಟ್ಟು ಮಣ್ಣಿನ ಪಾತ್ರೆಯಲ್ಲೇ ಇಡಬೇಕು. ನೋಡಿ, ಇದನ್ನು ಮಣ್ಣಿನ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಮುಚ್ಚಳ ಇಟ್ಬಿಟ್ಟಿಟ್ರೆ ಒಂದು ವರ್ಷ ಸ್ಟೋರ್ ಮಾಡ್ಬೋದು, ಏನೂ ಆಗಲ್ಲ. ಇಲ್ಲ ನಮ್ಮ ಮನೇಲಿ ಫ್ರಿಜ್ ಇದೆ ಅನ್ನೋರು ಏನು ಮಾಡಬೇಕಂದ್ರೆ ಈ ಥರ ಕವರ್ ಒಳಗಡೆಗೆ ಹಾಕ್ಬಿಟ್ಟು ನೀಟಾಗಿ ಕವರ್ ಮಾಡಿಬಿಟ್ಟು ಸುತ್ತಬಿಟ್ಟು ಫ್ರೀಝರಲ್ಲಿಡಿ. ಹಿಂಗೆ ಫ್ರೀಝರಲ್ಲಿ ಇಟ್ಬಿಟ್ರು ಕೂಡ ಒಂದು ವರ್ಷ ಏನೂ ಆಗಲ್ಲ. ಮತ್ತು ನಿಮಗೆ ಯಾವಾಗ ಬೇಕೋ ಆವಾಗ ಸಾಂಬಾರು ಪಲ್ಯಕ್ಕೆ ಯೂಸ್ ಮಾಡ್ಕೋಬೋದು. ಜಾಸ್ತಿ ಜನ ಇದನ್ನು ವೇ ವೇಸ್ಟ್ ಮಾಡಲ್ಲ, ಸ್ಟೋರ್ ಮಾಡ್ತಾರೆ. ನಾನು ನಮ್ಮ ಮನೇಲಿ ಮಾಡೋ ಥರ ತೋ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನಾನು ಒಂದು ಬಾಕ್ಸ್ಗೆ, ಪ್ಲಾಸ್ಟಿಕ್ ಬಾಕ್ಸ್ಗೆ ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಮತ್ತೆ ಸ್ವಲ್ಪ ಹಾಕ್ಬಿಟ್ಮೇಲೆ ಮತ್ತೆ ನ್ಯೂಸ್ ಪೇಪರ್ ಇಡಬೇಕು. ನೋಡಿ, ನ್ಯೂಸ್ ಪೇಪರ್ ಅದ್ರ ಮೇಲೆ ಇಟ್ಟು ಮತ್ತೆ ಒಂದು ಸ್ವಲ್ಪ ಬೀಜ ಹಿಂಗೆ ಒಂದ್ರ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಫುಲ್ ಹಿಂಗೆ ಮೇಲೇನೂ ನ್ಯೂಸ್ ಪೇಪರ್ ಇಟ್ಬಿಟ್ಟು ಬಾಕ್ಸ್ ಮುಚ್ಚಳ ಹಾಕ್ಬಿಟ್ಟು ಫ್ರೀಝರಲ್ಲಿಟ್ಟರೆ ಇದು ಅಷ್ಟೇ ಒಂದು ವರ್ಷ ಸ್ಟೋರ್ ಮಾಡ್ಬೋದು, ಏನೂ ಆಗಲ್ಲ. ಬೇಕಾದರೆ ಟ್ರೈ ಮಾಡಿ. ಇನ್ನು ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅನ್ನೋರು ಈ ಥರ ಪ್ಲಾಸ್ಟಿಕ್ದೊಂದು ಬಾಕ್ಸ್ ತಗೊಬಿಟ್ಟು ಒಂದು ಸ್ವಲ್ಪ ಮರಳು ಮತ್ತು ಬೀಜ, ಅದ್ರ ಮೇಲೇನೂ ಸ್ವಲ್ಪ ಮರಳು ಹಾಕ್ಬಿಟ್ಟು ಮತ್ತೆ ಬೀಜ ಹಿಂಗೆ ಸ್ಟೋರ್ ಮಾಡಿ ಇಡ್ಬೋದು, ಏನೂ ಆಗಲ್ಲ. ಬೇಕಾದರೆ ಟ್ರೈ ಮಾಡಿ. ನಾನು ನಮ್ಮ ಮನೆಯಲ್ಲಿ ಬೀಜ ನಾವು ವೇಸ್ಟ್ ಮಾಡಲ್ಲ, ಕಾಯಿ ತರ್ತೀವಲ್ಲ, ಹಣ್ಣು ತಿಂದ್ಬಿಡ್ತೀವಿ. ಮತ್ತು ಬೀಜನ ಈ ಥರ ನಾನು ಸ್ಟೋರ್ ಮಾಡೇ ಇಡೋದು. ಮತ್ತು ನನಗೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೊತೀನಿ. ನೋಡಿ, ಫುಲ್ ಮರಳು ಹಾಕ್ಬಿಟ್ಟಿದ್ದೀನಿ ಇವಾಗ ಮೇಲೆ. ನೀವು ಈ ಬೀಜನ ಹೆಂಗೆ ಸ್ಟೋರ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ನೋಡಿ, ಮೇಲೆ ಸಿಪ್ಪೆ ತೆಗೆದುಕೊಬಿಟ್ಟಿದ್ದೀನಿ. ಇವಾಗ ಇದನ್ನು ಕುಕ್ಕರ್ ಒಳಗೆ ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಒಂದು ಎರಡು ವಿಸಿಲ್ ಕೂಗಿಸ್ಕೊಬಿಡಿ. ಕೂಗಿಸ್ಕೊಂಡ್ಮೇಲೆ ತಣ್ಣಗಾಗ್ಬಿಟ್ಟಿದೆ. ಇವಾಗ ಮೇಲೆ ಸಿಪ್ಪೆ ತೆಗೆದುಬಿಡಿ ಕೈಯಲ್ಲಿ. ಕೈಯಲ್ಲಿ ಆಗಲ್ಲ ಬೇಗ ಅನ್ನೋರು ಈ ಥರ ಸ್ಟ್ರೈನರ್ ತಕ್ಕೊಬಿಟ್ಟು, ಸ್ಟೀಲ್ ಸ್ಟ್ರೈನರು ಸ್ವಲ್ಪ ಹಿಂಗೆ ಉಜ್ಜಿದ್ರೆ ಸಾಕು, ಒಂದು ಸ್ವಲ್ಪ ಸಿಪ್ಪೆನೂ ಇರಲ್ಲ. ನೋಡಿ, ಕಾಣಿಸ್ತಾ ಇದೆಯಲ್ಲ. ಇವಾಗ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಸಕ್ಕರೆ, ಏಲಕ್ಕಿ ಒಂದೆರಡು ಸೇರಿಸ್ಬಿಟ್ಟು ಪುಡಿ ಮಾಡ್ಕೊಂಬರ್ಬೇಕು. ಮತ್ತು ನೀವು ಬೀಜ ಕುಕ್ಕರಲ್ಲಿ ಕೂಗ್ಸಿಟ್ಟಿರ್ತೀರಲ್ಲ ಸಿಪ್ಪೆ ತೆಗೆದು, ಅದನ್ನು ನೋಡಿ ಒಂದು ಕಪ್ಪಿದೆ, ಅದನ್ನು ಸೇರಿಸ್ಬಿಡ್ತಾ ಇದ್ದೀನಿ. ತಣ್ಣಗಿರೋ ಹಾಲು ಒಂದು ಎರಡು ಗ್ಲಾಸಷ್ಟು ತಣ್ಣಗಿದೆ, ಫ್ರಿಜ್ಜಿಂದ ತೆಗೆದುಬಿಟ್ಟು ಸೇರಿಸಿದ್ದೀನಿ. ಮತ್ತು ಒಂದು ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ನಾನು ಹಾರ್ಲಿಕ್ಸ್ ಸೇರಿಸ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ಅಕಸ್ಮಾತ್ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಸರ್ವ್ ಮಾಡ್ತಾಯಿದ್ದೀನಿ ನೋಡಿ, ಸೇಮ್ ಬಾದಾಮಿ ಹಾಲು ಕುಡ್ದಂಗೆ ಇರುತ್ತೆ. ಹಲಸಿನಹಣ್ಣು ಬೀಜ ಸಿಕ್ಕಾಗಂತೂ ನಾನು ಜಾಸ್ತಿ ಮಿಲ್ಕ್ ಶೇಕೆ ಮಾಡೋದು. ನಮ್ಮ ಮನೆಯಲ್ಲಂತೂ ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿತಾರೆ, ಮಕ್ಕಳಿಗೆ ರೂಢಿ ಮಾಡಿಬಿಟ್ಟಿದ್ದೀನಿ. ಈ ಹಲಸಿನಹಣ್ಣು ಬೀಜದಲ್ಲಿ ಹಣ್ಣಲ್ಲಿ ಎಷ್ಟು ಪ್ರೋಟೀನ್ ಇರುತ್ತೋ ಬೀಜದಲ್ಲಿ ಅಷ್ಟೇ ಯಥೇಚ್ಛವಾದ ಪ್ರೋಟೀನ್ ಇರುತ್ತೆ. ಮತ್ತು ಜೀರ್ಣಶಕ್ತಿ ನಮ್ಮ ಜಾಸ್ತಿ ಮಾಡುತ್ತೆ.
ಮೂಳೆಗಳಿಗೂ ಅಷ್ಟೇ ತುಂಬಾ ಒಳ್ಳೆಯದು. ನೋಡಿ, ಅದ್ರ ಮೇಲೆ ಒಂದು ಸ್ವಲ್ಪ ಹಾರ್ಲಿಕ್ಸು ನಾನು ಸ್ವಲ್ಪ ಗಾರ್ನಿಷ್ ಮಾಡಿದ್ದೆ. ನೀವು ಬೂಸ್ಟು ಹಾರ್ಲಿಕ್ಸು ಸ್ವಲ್ಪ, ಇಲ್ಲ ನಮಗೆ ಬೇಡ, ನಾವು ಹಂಗೆ ಕುಡಿತೀವಿ, ಹಾರ್ಲಿಕ್ಸು ಮತ್ತು ಬೂಸ್ಟ್ ನಮಗೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಯಾಕಂದರೆ ಹಂಗೂ ಚೆನ್ನಾಗಿರುತ್ತೆ, ಏಲಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಒಳ್ಳೆ ಬಾದಾಮಿ ಹಾಲು ಕುಡ್ದಂಗೆ ಇರುತ್ತೆ. ಖಂಡಿತ ಟ್ರೈ ಮಾಡಿ. ಬೇಕಂದರೆ ನೀವು ಟ್ರೈ ಮಾಡಿಲ್ಲ ಅಂದರೆ ನೀವು ಯಾವ್ಯಾವ ರೆಸಿಪಿ ಮಾಡ್ತೀರಾ ಅಂತ ಒಂದು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.